ಚೆನ್ನಾಗಿದೆ, ಕಾನ್ಸೆಪ್ಟ್ ಚೆನ್ನಾಗಿದೆ ತುಂಬ. Chikkanna, Anish ಚೆನ್ನಾಗಿ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಕಾಮಿಡಿ ತುಂಬ ಚೆನ್ನಾಗಿದೆ. RR ಆನೆ ಮೇಲೆ ದೆವ್ವ ಬರೋ ಸಿನಿಮಾ ಯಾವ್ದಾದ್ರು ನೋಡಿದ್ದೀರಾ? ಯಾವುದು ನೋಡಿಲ್ಲ. ಮತ್ತೆ ವೀರಪ್ಪನ್ ನೋಡಬೇಕು ಅಂದರೆ ಫಾರೆಸ್ಟ್ ಸಿನಿಮಾ ನೋಡಿ.
ಚೆನ್ನಾಗಿದೆ ಸರ್, ನೋಡ್ಬೋದು.
ಯಾರ್ಯಾರು ಎಲ್ಲೆಲ್ಲಿ ಏನೇನೋ ಇದು ಮಾಡೋಕೆ ಹೋಗಿ ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಹೋಗಿ ಹಿಂದಿನ ಕಾಲದಲ್ಲಿ ಮಿಲಿಟ್ರಿದವರು ಏನು ಇದು ಮಾಡ್ತಿದ್ದಾರೋ ಅದನ್ನ ಇದು ಮಾಡೋಕ್ಕೆ ಇವರು ಟ್ರೈ ಮಾಡೋಕೆ ಹೋಗಿ ಸಿಗ ಬೀಳ್ತಾರೆ ಅಷ್ಟೇ. Thank you, thank you. ಒಳ್ಳೆ ಸಿನಿಮಾ.
ಕಾಮಿಡಿ ಸಖತ್ತಾಗಿದೆ, ಚೆನ್ನಾಗಿದೆ.
ಚೆನ್ನಾಗೈತೆ ಸರ್, ಸೂಪರ್ ಆಗಿದೆ. ಕಾಮಿಡಿ ಇಷ್ಟ ಆಯ್ತು.
ಪಿಕ್ಚರ್ ಒಳ್ಳೆ ಸಖತ್ತಾಗಿದೆ. Chikkanna ದು ಕಾಮಿಡಿ ಮಾತ್ರ ಸೂಪರ್. ರಘು ರಾಘಣ್ಣಂದು ಮಾತ್ರ ಅಂತೂ ಹೇಳೋಕ್ಕಾಗಲ್ಲ, ಅಷ್ಟು ನಗಡಿ ನಗಡಿ ಹೊಟ್ಟೆಲ್ಲ ತುಂಬ ನೋವಾಯಿತು. ತುಂಬ ಸಖತ್ತಾಗಿತ್ತು ಕಾಮಿಡಿ ಮಾತ್ರ. ತುಂಬ ಎಲ್ಲರೂ ಫ್ಯಾಮಿಲಿ ಸಮೇತ ಕೂತು ನೋಡೋಂಥ ಪಿಕ್ಚರ್ ಸೂಪರ್ ಆಗಿದೆ ಸರ್. ಅಯ್ಯೋ ತುಂಬ ಇದೆ ಸರ್ ಅದು. ಅದು ನೋಡ್ರೆ ಒಂದ್ಸತಿ ನಮಗೆ ಮೈಯೆಲ್ಲ ಜುಮ್ ಅನಿಸ್ತು. ಸೂಪರ್ ಆಗಿತ್ತು ಕಾಮಿಡಿ ಮಾತ್ರ. ಅದು ಭಯ ಅದು Chikkanna ದ ಆ್ಯಕ್ಟಿಂಗ್ ಮತ್ತು ರಘುವಣ್ಣಂದ್ರ ಆ್ಯಕ್ಟಿಂಗ್ ಸೂಪರ್ ಆಗಿದೆ ಮಾತ್ರ. ಅವ್ರದ್ದು ಹೇಳುವಂತ ಮಾಡಿ ಸೂಪರ್ ಆಗಿದೆ ಪಿಕ್ಚರ್ ಮಾತ್ರ, ಸಖತ್ತಾಗಿದೆ ಸರ್ ಅದು. ತುಂಬ ಮನೆ ಮಂದಿ ಕೂತು ನೋಡುವಂಥ ಪಿಕ್ಚರ್ ಅದು, ಸೂಪರ್ ಆಗಿದೆ. Thank you sir.
ಈ ಪಿಕ್ಚರ್ ಸಕ್ಸಸ್ ಆಗಿ ಅವ್ರು ಹಾಕಿರುವಂಥ ಬಂದು ಇಂಥದ್ದು 100 ಪಿಕ್ಚರಿಗೆ ಅವರು ಪ್ರೊಡ್ಯೂಸರ್ ದುಡ್ಡು ಹಾಕ್ಬೇಕು. ಹಂಗಿದ್ರಷ್ಟೇ ನಮ್ಮ ಫಿಲಮಲ್ಲಿ ಎಲ್ಲರೂ ನಿಲ್ಲೋದಕ್ಕೆ ಸಾಧ್ಯ. ಪ್ರೊಡಕ್ಷನ್ ಆಗಿರ್ಬೋದು, ಒಂದು ಫೈಟ್ ಮಾಸ್ಟರ್ ಆಗಿರ್ಬೋದು, ಎಲ್ಲರೂ ನಿಲ್ಲೋದಕ್ಕೆ ಸಾಧ್ಯ. ಪ್ರೊಡ್ಯೂಸರ್ ಬಂದು ಅನ್ನದಾತರಿದ್ದಂಗೆ ಗೆಲ್ಲಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಏನು ಸರ್? ಸರ್ ಹಂಗಾಗಲ್ಲ, ಯಾಕಂದರೆ ನೋಡೇ ನೋಡ್ತಾರೆ. ಈಗ ಬೇರೆ ಭಾಷೆ ಫಿಲಮ್ ತುಂಬ ನಾವು ಬೇರೆಯವ್ರಿಗೆ ಹೇಳೋದು ಬೇಡ, ಬೇರೆ ಭಾಷೆ ಫಿಲಮ್ ನಮ್ಮವರೇ ನೋಡ್ತಾರೆ. ನಮ್ಮ ಭಾಷೆ ಫಿಲಮನ್ನು ತುಂಬ ಕಡಿಮೆ ನೋಡೋದು. Comedy super duper. ಅವ್ರು ಯಾವುದೇ ಮೂವಿ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ಚಂದ್ರಮೋಹನ್ ಸಾರು ಇದಂತಲ್ಲ, ಫಸ್ಟ್ ಅವರು ಬಾಂಬೆ ಮಿಠಾಯಿ ಮಾಡಿದಾಗಲೂ ಹಂಗೆ, ಡಬಲ್ ಇಂಜನ್ ಮಾಡಿದಾಗಲೂ ಹಂಗೇನೆ, ಡಬಲ್ ಇಂಜನು.
ಆಮೇಲೆ ಇನ್ನೂ ಯಾರು ಓಕೆ ಸಾಂಗ್ ಚೆನ್ನಾಗಿ ಮಾಡಿದರೆ ಧರ್ಮ ವಿಶ್ವ ಅವರು, ಓಡೋ ಓಡೋಲೆ ಅದು ಚೆನ್ನಾಗಿದೆ. ಆಮೇಲೆ ಪೈಸಾ ಪೈಸಾ ಸೆಕೆಂಡ್ ಹಾಫಲ್ಲಿ ಬರುತ್ತೆ, ಅದು ಚೆನ್ನಾಗಿದೆ. ಸೊ ಆಮೇಲೆ ವಿಜುವಲ್ಸು VFX ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಕಾಮಿಡಿ ಜೊತೆಗೆ ಸ್ವಲ್ಪ ಹಾರರ್ ಎಲಿಮೆಂಟ್ ಮಿಕ್ಸ್ ಮಾಡಿದ್ದಾರೆ, ಅದು ಸಖತ್ ಸಖತ್ ಇಷ್ಟ ಆಗುತ್ತೆ.
ಚೆನ್ನಾಗಿದೆ, ಚೆನ್ನಾಗಿದೆ. ಏನು ಗೊತ್ತಾ, ಅದನ್ನು ತುಂಬ ಅತಿ ಮಾಡೋಕ್ಕೆ ಹೋಗಿಲ್ಲ, ಎಷ್ಟು ಬೇಕೋ ಅಷ್ಟು ಇಟ್ಟಿದ್ದಾರೆ. ಹಾಗಾಗಿ ಅದು ತುಂಬ ಆರ್ಟಿಫಿಷಿಯಲ್ ಅನಿಸ್ತಾ ಇಲ್ಲ. ತುಂಬ ಅತಿ ಮಾಡಿಬಿಟ್ಟಿದ್ರೆ VFX ಅಸಹ್ಯ ಅನ್ಸ್ಬಿಡೋದು. ಬ್ಲೆಂಡ್ ಆಗಿದೆ. ಅವ್ರು ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದಾರೆ, ನೆರೇಟ್ ಮಾಡಬೇಕು ಅಂದ್ಕೊಂಡಿದ್ದಾರೆ, ಆ ಸ್ಟೋರಿ ಜೊತೆ ಬ್ಲೆಂಡ್ ಆಗಿದೆ ಅದು. ಸೊ ಆಮೇಲೆ ಫಾರೆಸ್ಟ್ ಮೇಕಿಂಗ್ ಎಲ್ಲ ತುಂಬ ಏನೋ ಸಪೋರ್ಟಿವ್ ಆಗಿ ಮಾಡಿದ್ದಾರೆ. ಸಿನಿಮಾಟೋಗ್ರಫರ್ ರವಿ ಅಂತ ಸಖತ್ತಾಗಿ ಮಾಡಿದ್ದಾರೆ. ಟೋನ್ ಗೀನೆಲ್ಲ ಸಖತ್ತಾಗಿದೆ. ಒಳ್ಳೆ ನ್ಯಾಷನಲ್ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಇದೆ. ವಿಜುವಲ್ಸ್ ಎಲ್ಲ ಚೆನ್ನಾಗಿದೆ ಸಿನಿಮಾ. ನೈಸ್.